ನಮಸ್ತೆ. ತೂಕ ಹೆಚ್ಚಾಗೋದು ಅಥವಾ ಬೊಜ್ಜು ಅಂತ ಏನು ಹೇಳ್ತೀವಿ ಅಥವಾ ಸ್ಥೂಲಕಾಯ, ಇದು ಇವತ್ತಿನ ಈ ಒಂದು ಸಮಾಜದಲ್ಲಿ ಮತ್ತು ಇವತ್ತಿನ ಜೀವನ ಶೈಲಿಯಲ್ಲಿ ಬಹಳ ಸಾಮಾನ್ಯವಾಗಿದೆ. ಈವನ್ ಇದು ಗರ್ಭಾವಸ್ಥೆಯಲ್ಲಿ ಗರ್ಭಿಣಿಯರಿಗೆ ಕೂಡ ಒಂದು ವ್ಯಾಪಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಗರ್ಭಾವಸ್ಥೆಯಲ್ಲಿ ತೂಕ ಜಾಸ್ತಿ ಆಗೋದ್ರಿಂದ ಅದು ತಾಯಿಗಷ್ಟೇ ಅಲ್ಲ, ಮಗುವಿನ ಮೇಲೆ ಕೂಡ ಒಂದು ಪರಿಣಾಮವನ್ನು ಬೀರತ್ತೆ ಅಥವಾ ಅಡ್ಡ ಪರಿಣಾಮವನ್ನು ಉಂಟು ಮಾಡಬಹುದು. ಕಾಲು ಭಾಗದಷ್ಟು ಗರ್ಭಿಣಿ ವ್ಯಾಧಿಯಲ್ಲಿ ಏನಾಗ್ತಾ ಇದೆ ನಾವು ಇವತ್ತಿನ ದಿನಗಳಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕೆ ಒಂದು ಕಾಲು ಭಾಗದಷ್ಟು ವ್ಯಾಧಿಗಳು ಈ ತೂಕ ಹೆಚ್ಚಾಗುವಿಕೆಯಿಂದ ಅಥವಾ ದೇಹದಲ್ಲಿನ ಬೊಜ್ಜುವಿನಿಂದಾಗಿ ಕಾರಣ ಆಗ್ತಾ ಇದೆ. preeclampsia ಇರ್ಬೋದು ಅಥವಾ ಗರ್ಭಿಣಿಯರಾದಾಗ gestational diabetes ಅಂತ ಏನು ಹೇಳ್ತೇವೆ ಅದಿರಬಹುದು, ಅಥವಾ hypertension ಇರ್ಬೋದು. ಸೊ ಇದೆಲ್ಲ ಕಾರಣಗಳು ತೂಕ ಹೆಚ್ಚುವಿಕೆಯಿಂದ ಆಗ್ತಾ ಇದೆ. ಗರ್ಭಿಣಿಯರ ಆಗುವ ಮೊದಲೇ ಯಾರಲ್ಲಿ ತೂಕ ಜಾಸ್ತಿ ಇರುತ್ತೋ, ಅಂದರೆ ಬೊಜ್ಜಿರುತ್ತೋ ಅಂಥವರಲ್ಲಿ ಗರ್ಭಿಣಿಯರಾದ ಮೇಲೆ ಇದರ ಪ್ರಮಾಣ ನಾವು ಜಾಸ್ತಿಯಾಗಿ ನೋಡ್ಬೋದು. ಯೂಶ್ವಲ್ ಆಗಿ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಏನು ಹೇಳ್ತೀವಿ, ಬಿ ಎಮ್ ಐ, ಅದು ಇಪ್ಪತ್ತರಿಂದ ಇಪ್ಪತ್ತೈದು ಇರಬೇಕು ನಾರ್ಮಲ್ ಆಗಿ. ಈ ಗರ್ಭಿಣಿಯರಲ್ಲಿ ಮೂವತ್ತೈದರವರೆಗೂ ನಾವು ನಾರ್ಮಲ್ ಅಂತಲೇ ಕನ್ಸಿಡರ್ ಮಾಡ್ತೇವೆ. ಈ ಐವತ್ತಕ್ಕಿಂತ ಹೆಚ್ಚಾದಾಗ, ಬಾಡಿ ಮಾಸ್ ಇಂಡೆಕ್ಸ್ ಐವತ್ತಕ್ಕಿಂತ ಹೆಚ್ಚಾದಾಗ ಅಂತಹ ಗರ್ಭಿಣಿಯರಲ್ಲಿ ನಾವು ಕಾಂಪ್ಲಿಕೇಶನ್ಸನ್ನು ಜಾಸ್ತಿಯಾಗಿ ನೋಡ್ತಾ ಇದ್ದೇವೆ. ಅಂದರೆ ನಾರ್ಮಲ್ ಡೆಲಿವರಿ ಆಗದೆ ಇರುವಂಥದ್ದು ಇರ್ಬೋದು, ಅಥವಾ ಗರ್ಭ ಧರಿಸಿದ ಕೂಡಲೇ ಅಬಾರ್ಷನ್ ಅಥವಾ ಮಿಸ್ಕ್ಯಾರೇಜ್ ಅಂತ ನಾವೇನು ಹೇಳ್ತೇವೆ ಅದು ಆಗುವಂಥದ್ದು ಇರ್ಬೋದು, ಅಥವಾ ಪ್ರಸವ ಪೂರ್ವವಾಗಿ ಡೆಲಿವರಿ ಡೇಟ್ಗಿಂತ ಮುಂಚೆನೇ ಡೆಲಿವರಿ ಆಗುವಂಥದ್ದು ಇರ್ಬೋದು, ಪ್ರೀಟರ್ಮ್ ಬರ್ತ್ ಅಂತ ಏನು ಹೇಳ್ತೀವಿ ಅದಿರಬಹುದು. ಮತ್ತು ಡೆಲಿವರಿ ಟೈಮಲ್ಲೂ ಕೂಡ ತುಂಬ ರೀತಿಯಾದಂತಹ ಕಾಂಪ್ಲಿಕೇಶನ್ ಆಗೋದಿರ್ಬೋದು, ಡೆಲಿವರಿ ಆದಮೇಲೆ ಅತಿಯಾದ ರಕ್ತಸ್ರಾವ ಆಗುವಂಥದ್ದು ಇರಬಹುದು. ಈ ರೀತಿಯಾಗಿ ಹತ್ತು ಹಲವಾರು ಅಡ್ಡ ಪರಿಣಾಮಗಳನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಅಧ್ಯಯನದ ಪ್ರಕಾರ ಹೇಳಬೇಕು ಅಂದರೆ, ಈ ಬೊಜ್ಜು ಹೆಚ್ಚಿರುವಂತಹ ಗರ್ಭಿಣಿಯರಲ್ಲಿ ಹುಟ್ಟುವಂತಹ ಮಕ್ಕಳಿಗೆ ಈ ಅಸ್ತಮದಂತಹ ಕಾಯಿಲೆಗಳನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ. ಇದಕ್ಕೆ ಗರ್ಭಿಣಿಯರಿದ್ದಾಗ ಸರಿಯಾದ ರೀತಿಯಲ್ಲಿ ಪರೀಕ್ಷೆಗಳನ್ನು ಮಾಡಿಕೊಂಡು ಸರಿಯಾದ ಚಿಕಿತ್ಸೆಯನ್ನು ತಗೊಳ್ಳುವಂತಹದ್ದು ಬಹಳ ಪ್ರಮುಖ ಆಗತ್ತೆ. ಗರ್ಭಾವಸ್ಥೆಯಲ್ಲಿ ಇದ್ದಾಗ ಆದಷ್ಟು ಮಟ್ಟಿಗೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂತಂದರೆ, ಗರ್ಭಿಣಿ ಅಂತ ಹೇಳಿದ ಕೂಡಲೇ ಬೆಡ್ ರೆಸ್ಟ್ ಅಂತ ತೊಗೊಂಡ್ಬಿಡ್ತಾರೆ. ಇದು ಖಂಡಿತವಾಗಿಯೂ ತಪ್ಪು. ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದು, ಗರ್ಭಿಣಿಯರು ಯಾವುದೇ ರೀತಿಯಾದಂತಹ ರೆಸ್ಟ್ ಅಂತ ತಗೊಳ್ತಾ ಇರಲಿಲ್ಲ, ಎಲ್ಲ ಮನೆಯ ಕೆಲಸಗಳನ್ನು ತಾವೇ ಮಾಡ್ತಾ ಇದ್ರು. ಆದರೆ ಇವಾಗಿನ ಪರಿಸ್ಥಿತಿಯಲ್ಲಿ, ಇವಾಗಿನ ಜೀವನ ಶೈಲಿಯಲ್ಲಿ ಏನಾಗಿದೆ ಅಂದರೆ, ಗರ್ಭಿಣಿ ಅಂತ ಗೊತ್ತಾದ ಕೂಡಲೇ ಬೆಡ್ ರೆಸ್ಟ್ ಅಂತ ತೊಗೊಂಡ್ಬಿಡ್ತಾರೆ. ಯಾವುದೇ ರೀತಿಯಾದಂತಹ ಒಂದು ವ್ಯಾಯಾಮಗಳನ್ನು ಮಾಡದೇ ಇರುವಂಥದ್ದು, ಸುಮ್ಮನೆ ಕೂತ್ಕೊಂಡು ಯಾವಾಗಲೂ ತಿಂತಾ ಇರುವಂತಹದ್ದು ಮತ್ತು ರೆಸ್ಟ್ ಮಾಡೋದು. ಸೊ ಈ ಕಾರಣದಿಂದಾಗಿ ಏನಾಗ್ತಾ ಇದೆ, ದೇಹದಲ್ಲಿ ತೂಕ ಹೆಚ್ಚಾಗ್ತಾ ಇದೆ ಗರ್ಭಿಣಿಯರಲ್ಲಿ ಮತ್ತು ಇದರಿಂದಾಗಿ ಅನೇಕ ರೀತಿಯಾದಂತಹ ತೊಂದರೆಗಳಿಗೆ ತಾನಲ್ಲದೆ ತನ್ನ ಮಗುವನ್ನು ಕೂಡ ತೊಂದರೆಗೆ ಒಳಪಡಿಸ್ತಾ ಇದ್ದಾಳೆ ಅಂತಾನೆ ಹೇಳ್ಬೋದು. ಸೊ ಇಂಥ ಒಂದು ಗರ್ಭಿಣಿಯರಾದಾಗ ಯಾವ ರೀತಿಯಾದಂತಹ ಒಂದು ಕ್ರಮಗಳನ್ನು ತಗೊಳ್ಬೇಕು, ಈ ತೂಕ ಹೆಚ್ಚಾಗದೇ ಇರೋ ಥರ ಯಾವ ರೀತಿ ನೋಡ್ಕೊಳ್ಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಆಯುರ್ವೇದ ಶಾಸ್ತ್ರದಲ್ಲಿ ಗರ್ಭಿಣಿಯರಿಗೆ ಮಾಸಾನುಮಾಸಿಕ ಪರಿಚರ್ಯ ಅಂತ ಹೇಳ್ತಾರೆ. ಅಂದರೆ ತಿಂಗಳು ತಿಂಗಳು ಯಾವ ರೀತಿಯಾದಂತಹ ಒಂದು ಆಹಾರ ವಿಹಾರಗಳನ್ನು ಪಾಲಿಸಬೇಕು ಅನ್ನೋದನ್ನು ಗ್ರಂಥಗಳಲ್ಲಿ ಚೆನ್ನಾಗಿ ವಿಸ್ತಾರವಾಗಿ ಹೇಳಿದ್ದಾರೆ. ಸೊ ಫಸ್ಟ್ ತಿಂಗಳಲ್ಲಿ ಅನುಪಸಂಸ್ಕೃತ ಕ್ಷೀರ ಅಂದರೆ ಪ್ರೋಸೆಸ್ ಮಾಡದೇ ಇರುವಂತಹ ಹಾಲನ್ನು ತಗೊಳ್ಬೇಕಾಗತ್ತೆ. ಎರಡು ಮತ್ತು ಮೂರನೇ ತಿಂಗಳಲ್ಲಿ ಮಧುರೌಷಧ ಸಿದ್ಧ ಕ್ಷೀರ ಅಂದರೆ ಮಧುರೌಷಧಿಗಳನ್ನು ಹೊಂದಿರುವಂತಹ ಹಾಲನ್ನು ಕುಡಿಬೇಕಾಗತ್ತೆ. ನಾಲ್ಕನೇ ತಿಂಗಳಲ್ಲಿ ನವನೀತ ಅಂದರೆ ಬೆಣ್ಣೆಯನ್ನು ತಗೊಳ್ಳಿಕ್ಕೆ ಹೇಳಿದ್ದಾರೆ. ಐದನೇ ತಿಂಗಳಲ್ಲಿ ಕ್ಷೀರ ಸರ್ಪಿ ಅಂದರೆ ಹಾಲು ಮತ್ತು ತುಪ್ಪವನ್ನು ಚೆನ್ನಾಗಿ ತಗೊಳ್ಳಿಕ್ಕೆ ಹೇಳಿದ್ದಾರೆ. ಆದರೆ ಇವತ್ತಿನ ದಿನದಲ್ಲಿ ಏನಾಗ್ತಾ ಇದೆ ಅಂತಂದರೆ ಹಾಲು ಮತ್ತು ತುಪ್ಪವನ್ನು ತಗೊಂಡ್ರೆ ವೆಯ್ಟ್ ಜಾಸ್ತಿ ಆಗ್ತೀವಿ ಅಂತ ಅಂದ್ಕೊಳ್ತಿದ್ದಾರೆ. ಆದರೆ ಅದು ಖಂಡಿತ ತಪ್ಪು. ಹಾಲು ತುಪ್ಪದಿಂದ ಖಂಡಿತವಾಗಿಯೂ ತೂಕ ಜಾಸ್ತಿ ಆಗೋದಿಲ್ಲ. ಸೊ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತಾ ಇದ್ದೀವಿ ಅದರಿಂದ ಮತ್ತು ಪ್ರೋಸೆಸ್ಡ್ ಫುಡ್, ತುಂಬ ಜನ ಪ್ರೋಸೆಸ್ಡ್ ಪ್ಯಾಕ್ಡ್ ಫುಡ್ಡನ್ನು ತಗೊಳ್ತಾರೆ. ಸುಲಭ ಆಗತ್ತೆ ಅಂತ ಪ್ಯಾಕೆಟಲ್ಲಿರುವಂತಹ ದೋಸೆ ಹಿಟ್ಟಿಂದ ದೋಸೆ ಮಾಡುವಂಥದ್ದು ಅಥವಾ ರೊಟ್ಟಿ, ಚಪಾತಿ ಎಲ್ಲವೂ ಕೂಡ ಇವಾಗ ಪ್ಯಾಕ್ಡ್ ಫುಡ್ಡಲ್ಲಿ ಪ್ರೋಸೆಸ್ಡ್ ಫುಡ್ ಆಗಿ ಸಿಗ್ತಾ ಇದೆ. ಸೊ ಇದು ಕೂಡ ದೇಹಕ್ಕೆ ಒಳ್ಳೆಯದನ್ನು ಮಾಡೋದಿಲ್ಲ ಮತ್ತು ಹುಟ್ಟುವ ಮಗುವಿಗೆ ಕೂಡ ಇದು ಇಂತಹ ಪ್ರೋಸೆಸ್ಡ್ ಫುಡ್ಡು ಒಳ್ಳೆಯದಲ್ಲ. ಸೊ ಆರನೇ ತಿಂಗಳಲ್ಲಿ ಗೋಕ್ಷೂರ ಸರ್ಪಿ, ಗೋಕ್ಷೂರ ಸರ್ಪಿ ಅಂತ ಅಂದರೆ ಅದೊಂದು ಆಯುರ್ವೇದದಲ್ಲಿ ಹೇಳಿರುವಂತಹ ಒಂದು ಔಷಧಿ. ಇದರಿಂದ ಮಾಡಿರುವಂತಹ ತುಪ್ಪವನ್ನು ತಗೊಳ್ಳೋದ್ರಿಂದ ಈ preeclampsia ಅಂತ ಏನು ಹೇಳ್ತೀವಿ, ಕಾಲಲ್ಲಿ ಊತ ಬರೋದು, hypertension ಆಗೋದು ಅಂಥದ್ದನ್ನು ಕೂಡ ನಾವು ತಡೆಗಟ್ಟಬಹುದು. ಏಳನೇ ತಿಂಗಳಲ್ಲಿ ಪ್ರ ಪೃಥಕ್ ಪರ್ಣ್ಯಾದಿ ಸಿದ್ಧ ಸರ್ಪಿ ಅಂತ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ತಿಂಗಳು ತಿಂಗಳು ಯಾವ ರೀತಿಯಾದಂತಹ ಔಷಧಗಳನ್ನು ಮತ್ತು ಆಹಾರವನ್ನು ತಗೊಳ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಇದು ನೀವು ವೈದ್ಯರ ಮಾರ್ಗದರ್ಶನದ ಮೂಲಕ ಸರಿಯಾಗಿ ಮಾಡೋದ್ರಿಂದ ಗರ್ಭಿಣಿಯರಲ್ಲಿ ಆಗುವಂತಹ ಅತಿಯಾದ ಬೊಜ್ಜು ಅಥವಾ ತೂಕ ಹೆಚ್ಚುವಿಕೆ ಅಥವಾ ಇನ್ನಿತರ ವ್ಯಾಧಿಗಳನ್ನು ತಡೆಗಟ್ಟೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಮತ್ತು ಸರಿಯಾಗಿ ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಳುವಂಥದ್ದು, ಐದನೇ ತಿಂಗಳಲ್ಲಿ ಯೂಶ್ವಲಿ ಮಧುಮೇಹದ ಪರೀಕ್ಷೆಯನ್ನು ಮಾಡೋದು ಅಥವಾ ಏಳನೇ ತಿಂಗಳಲ್ಲಿ ಅದನ್ನು ಸರಿಯಾದ ಸಮಯದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಬಿ ಪಿ ಮಾನಿಟ್ರಿಂಗ್ ಮಾಡೋದು ಅಂತ ಏನು ಹೇಳ್ತೀವಿ, ಅಂದರೆ hypertension ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋ ಅಂಥದ್ದು, ಅದನ್ನು ಕೂಡ ಸರಿಯಾಗಿ ಮಾಡಿಸ್ಕೊಳ್ಬೇಕಾಗತ್ತೆ. ಈ ತೂಕ ಹೆಚ್ಚುವಿಕೆಯಿಂದ gestational diabetes, hypertension ಇಂತಹದ್ದು ತುಂಬ ಕಾಮನ್ ಆಗಿರುವ ಕಾರಣ ಸರಿಯಾದ ಪರೀಕ್ಷೆಯನ್ನು ಮಾಡಿಸ್ಕೊಂಡು, ಸರಿಯಾದ ತಿಂಗಳುಗಳಲ್ಲಿ ಸರಿಯಾದ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಸರಿಯಾದ ಚಿಕಿತ್ಸೆಗಳನ್ನು ತಗೊಳ್ಳೋದು ಬಹಳ ಮುಖ್ಯ ಆಗತ್ತೆ. ಅಷ್ಟೇ ಅಲ್ಲದೆ ನಮ್ಮ ಇದರಲ್ಲಿ ಮೆಡಿಟೇಷನ್ನು, ಪ್ರಾಣಾಯಾಮ ಮತ್ತು ಯೋ ಸುಲಭವಾದಂತಹ ಯೋಗಗಳನ್ನು, ಯೋಗಾಸನಗಳನ್ನು ಕೂಡ ಗರ್ಭಿಣಿಯರು ಮಾಡ್ಬೋದಾಗಿದೆ. ತುಂಬ ಸ್ಟ್ರೆಸ್ಫುಲ್ ಆಗಿರುವಂತಹ ಯಾವುದೇ ಆಸನಗಳನ್ನು ಮಾಡಬಾರ್ದು. ವೈದ್ಯರ ಒಂದು ಮಾರ್ಗದರ್ಶನದಲ್ಲಿಯೇ ಗರ್ಭಿಣಿಯರು ಯೋಗಾಸನಗಳನ್ನು ಮಾಡಬೇಕಾಗತ್ತೆ. ಸೊ ಎವ್ರಿ ತಿಂಗಳಂದರೆ ಟ್ರೈಮಿಸ್ಟರ್ ವೈಸು ಯೋಗಾಸನಗಳನ್ನು ಹೇಳಿದ್ದಾರೆ. ಯೂಶ್ವಲ್ ಆಗಿ ಫಸ್ಟ್ ಟ್ರೈಮಿಸ್ಟರಲ್ಲಿ ಸಿಂಪಲ್ ಆದಂತಹ ನೆಕ್ ರೊಟೇಷನ್ ಮಾಡೋದಿರ್ಬೋದು, ಅಥವಾ ವೀರಭದ್ರಾಸನ ಇರ್ಬೋದು, ಅಥವಾ ತಾಡಾಸನ, ಇಂಥ ಆಸನಗಳನ್ನು ಹೇ ಮಾಡ್ಬೋದು. ಸೆಕೆಂಡು ಮತ್ತು ಥರ್ಡ್ ಟ್ರೈಮಿಸ್ಟರಲ್ಲಿ ಅಂದರೆ ಹನ್ನೆರಡು ವಾರಗಳ ನಂತರ ಇದು ವಜ್ರಾಸನ ಮತ್ತು ಮಲಾಸನ, ತಿತಿಲಾಸನ ಇಂತಹ ಆಸನಗಳನ್ನು, ಸುಲಭ ಆಸನಗಳನ್ನು ವೈದ್ಯರ ಮಾರ್ಗದರ್ಶನದಲ್ಲಿ ಮಾಡೋದು ಸೂಕ್ತ. ಹನ್ನೆರಡನೇ ವಾರದ ನಂತರ ಆದಷ್ಟು ಮಟ್ಟಿಗೆ ಈ ಸಮವಾಗಿ ಅಂದರೆ ಸುಪೈನ್ ಪೊಸಿಷನ್ ಅಂತ ಏನು ಹೇಳ್ತೀವಿ ಅದಲ್ಲಿ ಮಲ್ಕೊಂಡು ವ್ಯಾಯಾಮವನ್ನು ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ವೀನಾ ಕೇವಲ್ ಕಂಪ್ರೆಷನ್ ಆಗಿ ಅಂದರೆ ಮಗುವಿಗೆ ಹೋಗುವಂತಹ ರಕ್ತ ಸಂಚಾರದಲ್ಲಿ ವೈಪರೀತ್ಯಗಳಾಗಬಹುದು. ಇದರಿಂದ ಮಗುವಿನ ಗ್ರೋತ್ ಅಂತ ಅಂದರೆ ಬೆಳವಣಿಗೆಗೂ ಕೂಡ ಅಡ್ಡಿಯಾಗಬಹುದು. ಆದ್ದರಿಂದ ಹನ್ನೆರಡು ವಾರಗಳ ನಂತರ ಆದಷ್ಟು ಲೆಫ್ಟ್ ಲ್ಯಾಟ್ರಲ್ ಪೊಸಿಷನ್, ಎಡ ಎಡಬದಿಯಲ್ಲಿ ಮಲ್ಕೊಳ್ಳೋದು ಮತ್ತು ಎಡಬದಿಯಲ್ಲಿ ತಿರುಗಿ ಮಾಡುವಂತಹ ಒಂದು ಮಿತವಾದಂತಹ ಒಂದು ವ್ಯಾಯಾಮಗಳನ್ನು ಮಾಡ್ಬೋದಾಗಿದೆ. ಸೊ ಗರ್ಭಿಣಿಯರು ಅಂತ ಅಂದ್ಕೊಂಡು ಯಾವಾಗಲೂ ರೆಸ್ಟಲ್ಲೇ ಇರಬಾರ್ದು. ಅವರು ಕೂಡ ತಮ್ಮ ದೈನಂದಿನ ಚಟುವಟಿಕೆಗಳು ಏನಿದೆಯೋ ಅದನ್ನು ನ್ಯಾಚುರಲ್ ಆಗಿ ಮಾಡ್ಕೊಂಡು ಹೋಗಬೇಕು. ಸೊ ಪ್ರೆಗ್ನೆನ್ಸಿ ಅನ್ನೋದು ಅಥವಾ ಗರ್ಭಾವಸ್ಥೆ ಅನ್ನೋದು it is a ಸಹಜ ಪ್ರಕ್ರಿಯೆ, it's a physiological thing. ಅದನ್ನು ಪ್ಯಾಥೊಲಾಜಿಕಲ್ ಆಗಿ ಮಾಡಬಾರ್ದು ಮತ್ತು ಅದನ್ನು ಪ್ಯಾಥೊಲಾಜಿ ಅಂತ ಕನ್ಸಿಡರ್ ಮಾಡಿ ಕಂಪ್ಲೀಟ್ ಆಗಿ ರೆಸ್ಟ್ ತಗೊಳ್ಳೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಸಹಜ ಪ್ರಕ್ರಿಯೆಗಳನ್ನು ಸಹಜವಾಗಿಯೇ ಬಿಡೋದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಆದರೆ ಇವತ್ತಿನ ಸಮಾಜದಲ್ಲಿ ಅದು ಆ ರೀತಿಯಾಗಿ ಆಗ್ತಾ ಇಲ್ಲ. ಅದನ್ನು ಒಂದು ವ್ಯಾಧಿ ಅಂತ ಕನ್ಸಿಡರ್ ಮಾಡಿಕೊಂಡು ಅದಕ್ಕೆ ಒಂದು ರೆಸ್ಟ್ ಮಾಡಬೇಕು ಅನ್ನುವಂತಹ ಒಂದು ಪರಿಕಲ್ಪನೆಯಲ್ಲಿ ಜನರು ಮುಳುಗಿ ಹೋಗ್ಬಿಟ್ಟಿದ್ದಾರೆ. ಸೊ ಅದನ್ನು ಆದಷ್ಟು ಮಟ್ಟಿಗೆ ಅವಾಯ್ಡ್ ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ಈ ಗರ್ಭಾವಸ್ಥೆಯಲ್ಲಿ ಅಥವಾ ಗರ್ಭಿಣಿಯರಲ್ಲಿ ಬರುವಂತಹ ಅತಿಯಾದ ತೂಕ ಅಥವಾ ಬೊಜ್ಜನ್ನು ಕಮ್ಮಿ ಮಾಡಿಕೊಂಡು ಸಹಜವಾದ ನಾರ್ಮಲ್ ಡೆಲಿವರಿಗೆ ಪೂರಕವಾಗುವಂತೆ ಖಂಡಿತವಾಗ್ಲೂ ಸಹಾಯ ಮಾಡ್ಬೋದು. ಅಧ್ಯಯನಗಳ ಪ್ರಕಾರ ಒಂದು B M I, body mass index ನಲವತ್ತಕ್ಕಿಂತ ಹೆಚ್ಚಿರುವವರಲ್ಲಿ ಈ ಸಹಜವಾದ ಒಂದು ಲೇಬರ್ ಅಥವಾ ನಾರ್ಮಲ್ ಡೆಲಿವರಿ ಅಂತ ಏನು ಹೇಳ್ತೀವಿ ಅದಾಗೋದು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ಬೋದು. ಅಂಥವರಲ್ಲಿ ಸಿಸೇರಿಯನ್ ಸೆಕ್ಷನನ್ನು ಮಾಡಿಸ್ಕೊಳ್ಳೋದು ಸೂಕ್ತ ಅಂತ ಅಧ್ಯಯನಗಳು ಹೇಳ್ತಾ ಇದೆ. ಸೊ ಇದೆಲ್ಲವನ್ನ ನೋಡಿಕೊಂಡು ಈ ತೂಕ ಹೆಚ್ಚುವಿಕೆಯಿಂದಾಗಿ ಈ ನಾರ್ಮಲ್ ಡೆಲಿವರಿ ಕೂಡ ಇವತ್ತಿನ ದಿನ ಕಷ್ಟ ಆಗ್ತಾ ಇದೆ, ಅಥವಾ ನಾರ್ಮಲ್ ಡೆಲಿವರಿ ಆದಮೇಲೆ ಏನಾದರೂ ಒಂದು ಕಾಂಪ್ಲಿಕೇಶನಲ್ಲಿ ಕೂಡ ಎಂಡ್ ಆಗ್ತಾ ಇದೆ. ಮತ್ತು ಡೆಲಿವರಿ ಆದಮೇಲೆ ವೂಂಡ್ ಹೀಲಿಂಗ್ ಅಂತ ಏನು ಹೇಳ್ತೀವಿ, ಅದು ಕೂಡ ಅಂದರೆ ಆ ಗಾಯಗಳ ಒಣಗುವಿಕೆ ಕೂಡ ಲೇಟ್ ಆಗ್ಬೋದು ಈ ತೂಕ ಹೆಚ್ಚಾಗುವಿಕೆಯಿಂದಾಗಿ, ಅಥವಾ ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ಬೋದು ತೂಕ ಹೆಚ್ಚುವಿಕೆಯಿಂದಾಗಿ. ಸೊ ಅದಕ್ಕೋಸ್ಕರ ಗ ತಾಯಿಯ ಮತ್ತು ಮಗುವಿನ ಹಿತದೃಷ್ಟಿಯಿಂದ ಗರ್ಭಪೂರ್ವದಲ್ಲಿಯೇ ನಾವು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆಯನ್ನು ತಗೊಂಡು ತೂಕವನ್ನು ಕಮ್ಮಿ ಮಾಡಿಕೊಂಡು ಮತ್ತೆ ಗರ್ಭ ಧರಿಸೋದು ಸೂಕ್ತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸ ಆಯುರ್ವೇದದ ಪ್ರಕಾರ ಹೇಳಿರುವಂತಹ ಮಾಸಾನುಮಾಸಿಕ ಗರ್ಭಿಣಿ ಪರಿಚರ್ಯ, ಯೋಗಾಸನಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿಕೊಂಡ್ರೆ ನಾವು ಗರ್ಭಿಣಿ ಆದಮೇಲೂ ಕೂಡ ಆಗುವಂತಹ ಸಮಸ್ಯೆಗಳನ್ನು ಕಮ್ಮಿ ಮಾಡಿಕೊಳ್ಬಹುದು ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದ ಬಗ್ಗೆ, ತೂಕ ಹೆಚ್ಚುವಿಕೆಯನ್ನು ಹೇಗೆ ಕಮ್ಮಿ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೇನೆ.